ಜಗತ್ತದೊಳಗ ಒಂದು ಮಾತಂದಾರ ತಮ್ಮ.
ಏನಂದಾರ ಇವ್ರ ಹೆಣ್ಮಕ್ಳಿಗೆ?
ಹೆಂಗಸರ ಬುದ್ಧಿ ಮೊಳಕಾಲ್ ತೆಳಗಂದಾರ.
ಓ.
ಅದ ಗಣಸರ ಬುದ್ಧಿ ಮೊಳಕಾಲ್ ತೆಳಗಂದಾರನ್ರಿ.
ಏ ಏನಿಲ್ಲ.
ಮತ್ತ ಅದನ್ನ ಯಾಕ ಅನ್ಬೇಕಾತು?
ಹೋ ಯಾಕ?
ಇಂಥವೆಲ್ಲ ಕಾನೂನ ಅಂದಿರ್ಬೇಕಲ್ಲ ತಮ್ಮ. ಕಂಡಿ ಊರ ಅಂದ್ರ ಸಾಧಾರಣ ಊರ ಅಲ್ಲ.
ಅಲ್ಲ ಅಲ್ಲ. ಏನಾತು?
ಇಲ್ಲಿ ನಾಗೇಶಿ ತಳ ಮೆಟ್ಟ ತಳದಾಗ ನೀನು ಗೊಳ್ಳ ಪುರಾಣ ಓದ ಬ್ಯಾಡ ಸಬದಾಗ.
ಆಯ್ತಾಯ್ತ್ರಲ್ಲ. ಹಾ ಏನಾಗ್ತದ?
ಏನಾರ ಸತ್ಯ ಮಾತ ಇದ್ರ ಹೇಳ ಎನ್ನ ಮ್ಯಾಗ.
ಸಭಾದಾಗ.
ಈ ಅಜಾಪ ಮಾಸ್ತ್ರ ಅಂದ್ರ ಸಾಧಾರಣ ವ್ಯಕ್ತಿ ಅಲ್ಲ.
ಅಲ್ಲ ಅಲ್ಲ.
ಮೇಲಾಗಿ ಚಂದು ಕಾಕ ಒಬ್ಬ ಅದಾನ ಇದರಾಗ.
ಆಗ ಆಗ ಆಗ.
ಬ್ಯಾಣಿ ಬ್ಯಾಸರ್ಕೆ ನಿಮಗ ಬಂದೋರ ಬಾಯಿಲೆ ಶಿವ ಶಿವ ಅಂತಿ ಶಿವ ಅಂತಿ ಶಿವ
ಶಿವ ಶಿವ ಶಿವ ಶಿವ ಶಿವ ಶಿವ ಶಿವ ಶಿವ.
ಶಿವ ಕೊಟ್ಟ ಕಾಲಕ ಎಲ್ಲ ಮರ್ತೋ ಕುಂತಿ.
ಏನ್ ಮಾಡ್ಯಾಳ? ಮಾಡ್ತಾನೆ ಕೊಂದೆ ಮಾಡ್ತಾನೆ ಕೊಂದೆ ಮಾಡ್ತಾನೆ ಕೊಂದೆ ಹಾಗೆ ಆಗ ಹಾಗೆ ಆಗ.
ಸೊಲ್ಲಾಪುರ ಗ್ರಾಮದ ಒಳಗ
ಏನ್ ಮಾಡ್ಯಾರ?
ಸಿದ್ದರಾಮನ ಕೀರ್ತಿ ಸಾರ್ತತಿ.
ಎಲ್ಲಿಗೆ ಸಾರ್ತದೆ, ಎಲ್ಲಿಗೆ ಸಾರ್ತದೆ ನೋಡ ಸಾರ್ತದೆ, ಎಲ್ಲಿಗೆ ಸಾರ್ತದೆ.
ನಿಮ್ಮ ಅವ್ವನ ಖೂಣ ಎಲ್ಲೈತಿಯ ಹೇಳ ಎಲ್ಲೈತಿ ಎಲ್
ಆ ಬೇಕಲ ಹೇಳ ಎಲ್ಲೈತಿ, ಹೇಳ ಎಲ್ಲೈತಿ, ಹೇಳ ಎಲ್ಲೈತಿ, ಹಾಗೆ ಹಾಗೆ ಆಗ.
ಇದು ಅಲ್ಲ ಹಂದಿಗೊಂದು ಮಾದೇವಿ ಮತ್ತೊಂದು ಮಾತು ಕೇಳ್ತಾಳುವ.
ಏನ ತಾಳ? ಮತ್ತೇನ ತಾಳು?
ಇನ್ನ ಸೀರಿ ಯಾವಾರ ಕೇಳ್ತಾಳೆಪ್ಪ ಸಬದಾಗ.
ಏನ ತಾಳ?
ಅಂದ್ರ ಕೃಷ್ಣ ಸೀರಿ ಉಟ್ಟಾಣ ಅಂದಾಳ ನನಗ.
ಹಾ ಹಾ ಕೇಳ್ಯಾಳ ಕೇಳ್ಯಾಳ.
ಅವ ಯಾಕ ಸೀರಿ ಉಟ್ಟಾಣ ಅಂತಾಳ ಹಿಂಗ.
ಸಿರಿ ಒಟ್ಟ ನಂದಾಳ ನಮಗ. ಆ
ಭೀಮ ಯಾಕ ಸೀರೆ ಉಟ್ಟ ಇದನ್ನು ಒಂದು ಕೇಳ್ತಾಳು.
ಕೇಳ ಕೇಳ
ಭೀಮ ಯಾಕ ಸೀರೆ ಉಟ್ಟನ ಹೇಳತೀನಿ ನೀನು.
ಸೀರೆ ಊಟ ಹೇಳತೇವನೆ ಮಗ.
ಪಾಂಡವರು ಕೌರವರು ಪಗಡಿ ಆಟ ಆಡುವಾಗ
ಹೌದ. ಏನಾತು?
ಒಂದ ಪ್ರತಿಜ್ಞೆ ಎಟ್ಟ ಆಡಿರಾಗ ಸೋತವ್ರಿಗೆ 12 ವರ್ಷ ವನವಾಸ ಇದರಾಗ
ಏನಾತ? ಹಾ ಹಾ ಏನಾಗ್ತಿತ್ತು?
ಒಂದ ವರ್ಷ ಅಜ್ಞಾತವಾಸ ಆತ ಅಂದಾಗ ಹಿಂಗ ಪ್ರತಿಜ್ಞೆ ಇಟ್ಟ ಆಟ ಆಡಿದಾಗ ಆಗ ಪಾಂಡವರು ಸೋತಾರಪ್ಪ.
ವಾಸ ಹೇಳ್ತಾಗ. ಏನಾತು? ಆವಾಗ
ಆವಾಗ ಪಾಂಡವರು ಸೋತಾರ ವನವಾಸಕ್ಕೆ ಹೋಗ್ಯಾರುವ
ಏನಾತ? ಅವಾಗ ಏನಾತ್ರಿ?
12 ವರ್ಷ ವನವಾಸ ಮುಗಿಸ್ಯಾರು ಆಗ.
ಹೌದ್ ಹೌದ.
ಅಂದ್ರ ಅಜ್ಞಾತ ವರ್ಷ ಒಂದ ಇತ್ತು ಇದರಾಗ.
ಹಾ ಹಾ ಏನಾತು?
ವಿರಾಟ್ ರಾಜನ ಮಣಿ ಒಳಗ ಹೋಗಿ ನಿತ್ತಾಗ
ಎತ್ತಾಗ
ಆ ವಿರಾಟ್ ರಾಜನ ಮಣಿ ಒಳಗ ಹೋಗಿ ಇವರು ನಿತ್ರುವ.
ಏನಾತು?
ಅಲ್ಲಿ ರೂಪ ಬದಲಿ ಮಾಡಿಕೊಂಡ ನಿತ್ತಾಗ ಏ ರೂಪ ಇವರು ಬದಲಿ ಮಾಡಿಕೊಂಡು ಮಾತ್ರ ನಿತ್ತಾರುವ.
ಮಾಡಿ ನೆತ್ತಾಗ ಏನಾತವಾಗ?
ಅಲ್ಲಿ ಸೈರಂಧ್ರಿ ಆಗಿಳಿ ದ್ರೌಪದಿಯಾಗ.
ಏನಾತವಾಗ?
ಒಬ್ಬ ಕೀಚಕ ಮಾತ್ರ ಇದ್ದಾನಪ್ಪ ಆವಾಗ.
ಹಾ ಏನತಾನ
ಅವ ಈಕಿ ಮ್ಯಾಗ ಮನಸ್ಸ ಮಾಡ್ಯಾಣಾಗ.
ಮಾಡ್ಯಾನಾಗ?
ಏ ಈಕಿ ಮ್ಯಾಗ ಮನಸ್ಸು ಮಾಡಿ ಒಂದು ಮಾತ ಹೇಳ್ತಾನು, ನನ್ನ ಗರಡಿ ಮಣಿಗೆ ಬುತ್ತಿ ತೊಂಡ ಬಾ ಅಂದಾಗ.
ಏನತ? ಅಂದಾನ.
ದುಃಖ ಇವಳು ಮಾಡತಾಳು, ಭೀಮಣ್ಣ ಮುಂದ ಅಳತಾಳು.
ಏನತ?
ಆಗ ಭೀಮಣ್ಣ ಮುಂದ ಭೀಮಣ್ಣ ಮುಂದ ಭೀಮಣ್ಣ ಮುಂದ ಅಳತಾಳು. ಬಾಳ ದುಃಖ ಮಾಡ್ತಾಳು, ಭೀಮಣ್ಣ ಮುಂದ ಹೇಳ್ತಾಳು,
ಏನಂತ ಹೇಳ್ತಾಳೆ? ಏನತ?
ನನಗ ಬುತ್ತಿ ತಗೊಂಡ ಬಾ ಅಂದನ ಗರಡಿ ಮಣಿಯಾಗ.
ಹೌದ್ ಹೌದ.
ಹೋಗಿ ನಾನು ಸಿಕ್ರ ಬಿಡುದಿಲ್ಲಪ್ಪ ಇದರಾಗ,
ಹಾ, ಏನಾಗ್ತದ?
ಹೆಂಗ ಮಾಡಲಂತ ಪಾದ ಮ್ಯಾಗ ಬಿದ್ದಾಗ.
ಬೆದ್ದಾಗ.
ಏ ಭೀಮಸೇನ ಹೇಳ್ತಾನು ಒಂದ ಮಾತ ಹೇಳತೀನಿ, ಜರ ದುಃಖ ಮಾಡಬ್ಯಾಡ ಹುಡುಗಿ ಎಣ್ಣ ಮ್ಯಾಗ.
ಏನತ? ಎಲ್ಲ ಮ್ಯಾಗ
ಏ ಕೀಚಕ ಇದ್ದವ ನಿನ್ನ ಸಿರಿ ಮ್ಯಾಗ ಮನಸ್ಸು ಮಾಡ್ಯಾನು,
ಏನಾತ? ಏನಾತು?
ನಿಂದೊಂದ ಸೀರಿ ಫಡ್ಕಿ ತಾರ ನೋಡ ಇನ್ ಮ್ಯಾಗ.
ಹಾ, ಏನಾತ ಅವಾಗ?
ಒಳೆ ಓಡಕೋತ ತಂದ ಕೊಟ್ಟಾಳ ಭೀಮನ ಕೈಯಾಗ.
ಹಾ, ಅವಾಗ ಏನಾತು?
ಭೀಮ ಬಡ ಬಡ ಸುತ್ಕೊಂಡು ಬಿಟ್ಟ ಮೈ ಮ್ಯಾಗ. ಆ ಮೈ ಮ್ಯಾಗ ಸುತ್ತಕೊಂಡು ಬುತ್ತಿ ಕೈಯಾಗ ಹಿಡಕೊಂಡು ಇವ ಬರ ಬರ ಹೋಗ್ಯಾನ ಗರಡಿ ಮಣಿಯಾಗ.
ಏನ್ ಮಾಡ್ದ? ಮನಿಯಾಗ
ಗರಡಿ ಮಣಿಯಾಗ ಹೋದಾಗ
ಏನಾತ ಅವಾಗ?
ಕೀಚಕ ಚಿಂತಿ ಅದೇ ಬರೇ,
ಹಾ, ಏನ್ ಚಿಂತೆ ಏನಿತ್ತ ಅವಾಗ?
ಈಕಿ ಯಾವಾಗ ಬರುತ್ತಾಳ ಹಿಡಿಲಿ ನಾ ಯಾವಾಗ.
ಹೌದ್ ಹೌದು.
ಅವಾಗ ಭೀಮ ಸೀರೆ ಉಟ್ಕೊಂಡು ಬಂದಾನ ಒಳಗ,
ಹಾ, ಏನಾತ ಅವಾಗ?
ಬೇಟ್ಲೆ ಹೋಗಿ ಕುಂತಾನ ಒಂದ ಮನ್ಸ ಮ್ಯಾಗ.
ಮಂಚ ಮ್ಯಾಗ.
ಕೀಚಕ ಬಂದ ಬೇಟ್ಲೆ ಇವ ಹೆಗಲ ಮ್ಯಾಗ ಕೈ ಹಾಕಿದ.
ಏನಾತು?
ಹೋಗ ಭೀಮಸೈನ ಮಾಡತಾನು ಹೆಂಗ ಹ್ಯಾಂಗ.
ಹೇಗೆ ಆಗ ಆಗ ಆಗ.
ಏ ಭೀಮಸೇನ ಇದ್ದ ಇವನ ಬಡ್ಡ್ಯಾಗ ಕೈ ಹಾಕಿದ.
ಏನ್ ಮಾಡ್ತಾನ? ಏನ್ ಮಾಡ್ದ?
ಪಟ್ನ ನೆಗಿ ಮಾತ್ರ ಒಗದಾನ ಒಂದೇ ಕ್ಷಣದಾಗ.
ಹೌದ್ ಹೌದ.
ಕಾಲ ಮ್ಯಾಗ ಕಾಲ ಕೊಟ್ಟ ಗೀಶಾನ ಆಗ
ಹೌದ್ ಹೌದು.
ತರರ ಅರ್ವಿ ಹರದಂಗ ವಾತ ಒಂದೇ ಕ್ಷಣದಾಗ.
ಜಗದಾಗ
ಭೀಮಸೇನ ಹೋದ ಕಾರಣ ನಿನ್ನ ಮಾನ ಉಳಿಬೇಕಾತು, ಇಲ್ಲಂದ್ರ ನಿಂದ ಹರ ಹರ ಟಬ್ಬಾವಾಗ.
ಇವ್ರೆಲ್ಲ ಎಲ್ಲಿ ಹೋಗಿದ್ರ? ಆಗದಾಗ
ಏ ಯಾರ ಸಂಬಂಧ ಹೋದ ಅಲ್ಲಿ?
ಹೋ ಇವ್ರನ್ನ ಉಳಿಸಲಾಕ
ಮನೇನ ಕಳಿಸಿದ್ರ
ಏನಾಗ್ತೈತಿ ಈಕಿ ತಗದ?
ಸವಾರಿ ಸವಾರಿ ಹಾಕಿ ಬಿಡ್ತಿದ್ದ ಕೆಂಪು ಮಣ್ಣಾಗ.
ಹೋ ಹಂಗ್ಯಾಂಗ ಬಿಡ್ತಾನು?
ಏ ಯಾವ್ದು ಹೇಳ್ತಿಲ್ಲ ಅದ ಮಾತು ಸತ್ಯ ಆಗುವಂತ ಮಾತ ಖರೇ ಹೇಳ,
ಹಾ ಹಾ ಏ ಖರೆ ಹೇಳು.
ಸುಳ್ಳು ಹೇಳಕ್ ಹೋಗ್ಬೇಡ.
ಹಾ ಹಾ ಯಾಕ ನೀನು ಮತ್ತೆ ದೊಡ್ಡ ಹೆಣ್ಮಗಳಿದ್ದಿಲ್ಲ, ಹೋಗ್ಬೇಕು ನೀನ ಬುದ್ಧಿ ತಗೊಂಡ.
ಯಾರ ಇವ್ರ ಸೈರಿಂದ್ರಿ ದ್ರೌಪದಿ
ಹಾ ದ್ರೌಪದಿ ಹೋಗ್ಬೇಕಲ್ಲ, ಇಲ್ಲಿ ಬಂದ ಕಾಲು ಹಿಡಿದು ಏನು ಕೊಳೆ ಬಿದ್ದಿತ್ತು?
ಇಲ್ಲಿ ಬಂದ ಭೀಮಸೈನ ಮುಂದೆ ಡೋಗಿ ಕಾಲ್ ಬಿದ್ದ ಅಳ್ಳಾಕ್ ಹತ್ಯಾಳ.
ಹೋ ಹಾ
ಮತ್ತ ನಿನಗ ಒಂದ ಮಾತು ಕೇಳೇನ್ಯ, ಬಂದ್ರ ಹೇಳು, ಬರ್ದಿದ್ರ ಬಿಡು.
ಏನಂತ ಕೇಳ್ಯಾರಿ?
ದ್ರೌಪದಿನ ದೈವದೊಳಗ ಸೀರಿ ಸೆಳದಾರ.
ಹಾ ಹಾ
ಸೀರಿ ಸೆಳಿಬೇಕಾದ್ರ
ಏನಾತು?
ಏನ ಸೀರೆ ಸೆಳ್ಯಾವಣ ಹೋಗಿ ತಂದಾನು,
ಹಾ ಹಾ ದುಶ್ಯಾಸನ ಹೋಗಿ ಏನ್ ಕರ್ಕೊಂಡು ಬಂದಾನು?
ಏನ ಮತ್ಯಾವ ಮೊದಲು ಕರಿಲಾಕ ಹೋಗ್ಯಾನು, ಆಕಿನ ಕರ್ಕೊಂಡು ಬಂದವ್ರು ಯಾರ?
ಹಾ ಇಷ್ಟ ಕೇಳೈತಿ ನಿನ್ನ.
ಬಂದ್ರ ಹೇಳು, ಬರ್ದಿದ್ರ ಬಿಡು, ನೀನು ಬಿರಿ ಹಚ್ಚಿ ಕೇಳಂಗಿಲ್ಲ.
ಹಾ ಹಾ ಏನಾಗ್ಯದ?
ಯಾಕಂದ್ರ ಅಣ್ಣನ ಜಗತ್ತದೊಳಗ ಒಂದು ಮಾತಂದಾರ ತಮ್ಮ,
ಏನಂದಾರ ಇವ್ರ ಹೆಣ್ಮಕ್ಳಿಗೆ?
ಹೆಂಗಸರ ಬುದ್ಧಿ ಮೊಳಕಾಲ್ ತೆಳಗಂದಾರ,
ಹೋ
ಅದ ಗಣಸರ ಬುದ್ಧಿ ಮೊಳಕಾಲ್ ತೆಳಗಂದಾರನ್ರಿ.
ಏ ಏನಿಲ್ಲ.
ಮತ್ತ ಅದನ್ನ ಯಾಕ ಅನ್ಬೇಕಾತು?
ಹೋ ಯಾಕ?
ಇಂಥವೆಲ್ಲ ಕಾನೂನ ಅಂದಿರ್ಬೇಕಲ್ಲ ತಮ್ಮ.
ಹೌದೌದ್ರಿ.
ಸುಮ್ಮತ್ತಾರು ಸುಮ್ಮನ್ಲಾಕ್ ಬರುದಿಲ್ಲ, ಸುಮ್ಮನು ಮಾತಲ್ಲ.
ಹಂಗ್ಯಾಂಗ? ಹಾ ಹಾ
ಅಂದಿನ ಹಿಡಿದು ಇಂದಿನ ತನ ಮಾತು ಉಳಿಬೇಕಾದ್ರ ಇಂಥವ ನಡಿಸ್ಯಾವ.
ಹಾ ಹಾ ನಡಿಸ್ಯಾವ್ರಲ್ಯಾ.
ಒಳ್ಳೆ ಇಂಥವು ಮಾಡೇ ಒಳ್ಳೆ ಹೆಣ್ಮಕ್ಳಿಗೆ ಕೆಟ್ಟ ಹೆಸರು ತರು ಕಂಪ್ನಿ ಊರು ಇಂಥವ.
ಹೋ ಹಾ ಇವ. ಹೌದ್ ಹೌದ್ರಿ.
ಏ ಅಂಥದ್ ಮಾಡ್ಲಾಕ್ ಹೋಗ್ಬೇಡ.
ಹಾ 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 ಹಾ
ನಿನ್ನಿಂದ ಏನಾರೇ ಆಗಿತ್ತಂದ್ರ ಅಂಥವ್ ಸತ್ ಹೇಳ್ಕೊತ ಬಾ.
ಇವ್ರು ದ್ರೌಪದಾರ ಹೆಂಗ ಚಲೋ ಅನ್ಬೇಕು ಆಕಿಗ್ಯಾರ?
ಯಾಕ್ರಿ
5 ಮಂದಿ ಗಾಂಡ್ರಿ ಇರ್ಲಾಕ ಆಗಿ ಆರನೇದಾಗ ಮನಸ್ಸು ಮಾಡ್ಯಾಳ.
ಆಕೇನ್ ಮಾಡ್ಯಾಳ?
ಆಕಿ ಕಿಕ್ಕ ಬಲಲ್ಲ.
ಆಕಿಗೆ 5 ಮಂದಿ ಇರ್ಲಾಕಾಗಿ
5 ಮಂದಿ ಗಂಡ್ರದಾರ.
ಅದಾರು.
5 ಮಂದಿ ಗಂಡ್ರ ಇರ್ಲಾಕಾಗಿ ಆರನೇದ ಅವಂಗ ಮನಸ್ಸು ಮಾಡ್ಯಾಳ.
ಕರ್ಣ ಮ್ಯಾಲ ಮನಸ್ಸು ಮಾಡ್ಯಾಳ.
ಆಕಿ ಕಿಕ್ಕ ಮುಂದ್ ಕಾಣ್ತಾಳ.
ಯಾರ ಈ ಮಹಾದೇವಿ ಕಿತ್ತ?
ಹೌದು.
ಹಾ ಹಾ.
ಏನು ನಿಮ್ಮನ ಹಂಗ ಮಾಡು ದಗದ ಅಲ್ಲದ.
ಹೆಂಗ? ಅಲ್ಲ ಅಲ್ಲ.
ಯಾಕಂದ್ರ ಅಣಾನ ನೀಲದ ಹಣ್ಣು ಉಪ್ರಾಟಿ ಎರಡು ಕಡೆ ತುಂಬಾಗಿ ನಿಂತೈತಿ ಜಗತ್ತದೊಳಗ.
ಹೌದೌದ್ರಿ.
ಇಂಥವ್ ಹೇಳಕ್ ಸಾಕ್ಷಿನೂ ಅದಾವ.
ಇವ್ರು ಪಾರ್ವತಿಯರೇನ ಆಕೆರೆ ಚಲೋ?
ಆಕೆ
ಹಾ ಹಾ. ಪುರಾಣ ಒಳಗೆ ಏನಂತ ಹೆಸರು ಬಿದ್ದೈತಿ ಆಕಿಗೆ?
ಯಪ್ಪ ಆಕಿದ ಕೇಳ್ರನ, ಆಕಿಗೆ ಅಂದಾರು
ಯಾಕ? ಏನತ?
ಸಿಂಪಿಗ್ಯಾನ ಸೂಳೆ ಅಂದಾರ.
ನೋಡು ನಿಮ್ಮ ಪಾರ್ವತಿಗೆ ನೀವು ಹೆಣ್ಣು ಹಾಡೋರೆಲ್ಲ ಹೋಗಿ ಅದನ್ನೊಂದು ಪೇಜ್ ಕಿತ್ಕೊಂಡು ಬರ್ರಿ.
ನೋಡೋನು ಕಿತ್ತ ಅದನ್ನೊಂದು ಸುಟ್ಟು ಬಿಡ್ಲ.
ಹಾ
ಏ ಅದನ್ನ ತೆಗ್ದದೀವ್ ನಾವ.
ಹಾ ಹಾ
ಇನ್ನೇನು ಹೇಳ್ತಾನೆ ಹೇಳಿ ಅವ್ನು ಬಾಳಿಗೆರೆ ಅವ್ ಮನೆ ಹರಿದು ಹೋಗಿದ್ನೆ ತನ್ನ ನೋಡ್ನು.
ಹಾ ಅನು.
ಈಕೇನು ಕೊಡ್ತಾರ ಗ್ಯಾಡ್ಡಿ ಮ್ಯಾಗ.
ಹಾ ಹಾ
ಅದಕ್ಕೆ ಅಂದೇವಾಡಿ ಗೈಬಿಸಿ ಅಂದಾನ ಆಕಿಗೆ ಒಂದು ಮಾತು.
ಹಾ ಏನಂದಾರು?
ಪಿಚ್ಚಗಣ್ಣಿನ ಪಾರ್ವತಿ
ಹಾ ಹೆಂಗ?
ಹುಚ್ಚು ಸುಳಿ ಆಕಿ ಹಂಗರ್ತಿ ಕೂಟ ಪ್ರಸಾದದಿಂದ ನಾಟಿ ಬಂತೋ ಜಗವೆಲ್ಲ.
ಹಾ ಹಾ.
ನೀನು ಮೆಟ್ಟು ಚಪ್ಪಲಿ ಯಾಸಿ ಬಿದ್ದಾವ್ ನಿನಗ ಗುರ್ತಿಲ್ಲ.
ನಿನಗೆ ಗೊತ್ತಿಲ್ಲ.
ಸುಳ್ಳು ಹೇಳ್ಯಾನ ನಾವ.
ಹೌದ್ ಹೌದು. ಹಂಗ ಹಂಗ.
ಏಯ್ ಅಂತಿಂತಾವ್ ಕವಿಗಳ ಬರ್ದಿಟ್ಟಂತ ಮಾತದಾವು.
ಹಾ ಅದಾವ್ರಲೆ.
ಇನ್ನೂ ಎಷ್ಟೋ ವರ್ಷ ಆಗಲಿ ಎಷ್ಟೋ ತಲೆ ತಲಾಂತರ ಹೋಗ್ಲಿ ಇಂಥ ಕವಿಗಳು ಇನ್ನ ಉಳ್ಕೋತ ಬಂದಾವ.
ಏನಾಗ್ಯದ? ಹಾ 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 ಬಂದವ್ರಲೆ. ಇವ್ ಬಂದಾನ ಪರಮಾತ್ಮನ ಹೆಸರೇ ಏನೈತಿ 18 ಪುರಾಣದಾಗತ್ತ.
ಮತ್ ಅಲ್ಲ ನಿನ್ನ 18 ಪುರಾಣ ಬರ್ದವನ ಮೊದಲು ವ್ಯಾಸ,
ಹಾ ಹಾ ವ್ಯಾಸ.
ಹೌದಿಲ್ಲ?
ಹಾ ಹಾ.
ನಿಮ್ಮ ಅವ್ವ ಯಾವ ಕೆರೆ ಬರಿಬೇಕಾಗಿತ್ತು?
ಬರಿಬೇಕಲ್ಲ ಇವ್ರು ಅವುಗಳ.
ಏನು ಯಾವ ಬರಿಬೇಡ ಅಂದಿದ್ದು?
ಹಾ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಇವ್ರೆಲ್ಲ ಅದಾರಲ್ಲ ಮತ್ತ.
ಅವತರದೇನ್ ಕೇಳ್ತಿ?
ಹ್ಞೂ ಯಾಕ
ಅವತರು ಇಲ್ಲ.
ಒಬ್ಬೊಬ್ರ ಕೈಯ ಬೀಣಾಗಿ ಹೋಗ್ಯಾರ ಇವ್ರು.
ಬೆಣ್ಣ ಯಾರ ತಮ್ಮ ನೋಡ, ವೀರಭದ್ರನ ಕೈಯಾಗ ಲಕ್ಷ್ಮಿ ತುರ್ಬಾಕ್ ಹೋದಾನಿ,
ಹ್ಞೂ ಹಾ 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 ತುರುಬು ಹೋಗೈತಿ,
ಸರಸ್ವತಿ ಮೂಗ್ ಹೋಗೈತಿ.
ಮೂಗು ಹೋಗ್ಯದ
ಸುಳ್ಳು ಹೇಳಂದ್ರ ಏನ್ ಹಂದಿಗುಂದ ಮಾದೇವಿದ ಏನ್ ಹೋಗ್ತೈತಿ ಗೊತ್ತಿಲ್ಲ ನಂಗ.
ಇವತ್ ರಾತ್ರಿಯಾಗ.
ಹ್ಞೂ ಹಾ, ನೀವು ಬ್ಯಾಡ ಅಂದ್ರ ಬಿಡವಲ್ಲ ನಾ ಮತ್ತ.
ಹಾ ಯಾಕ?
ಹ್ಞೂ ಏನ್ ಕೊಯ್ತೇನ ಗೊತ್ತಿಲ್ಲ ನನಗ.
ಹಾ ಹಾ
ಯಾಕ ಸುಳ್ಳು ಹೇಳಂದ್ರ?
ಹಾ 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 ಏನಾಗ್ಯದ?
ಯಾಕಂದ್ರ ತಮ್ಮ ಎಂದಿದ್ರನು ಸತ್ತಿಗೆ ಸಾವಿಲ್ಲ ಸುಳ್ಳಿಗೆ ಸುಖ ಇಲ್ಲ ಅಂತ ಹೇಳಿ ಬರ್ದಿಟ್ಟಂತ ಮಾತೈತಿ.
ಹೆಂಗ? ಆಯ್ತಾಯ್ತ್ರಲೇ.
ಅಂತ ಮಾತು ಹೇಳ ಅಂದ್ರ ಬ್ಯಾಡ, ನಿನ್ನ ತಾಯಿ ಯಾರನ್ರೆ ಅಲ್ಲಿ ಕಾಪಾಡಿದ್ ಹೇಳು, ಇಲ್ಲ ನಿನ್ನ ತಾಯಿ ಹೋಗಿ ಯಾರಿಗಾರೆ ಆಶೀರ್ವಾದ ಕೊಟ್ಟದ ಹೇಳು, ನಿನ್ನ ತಾಯಿ ಆಶೀರ್ವಾದ ಜಗತ್ತದೊಳಗೆ ಯಾರಿಗಾರೆ ಉಳಿದ ಹೇಳು.
ಹಾ ಹೇಳು. ಹಾ ಹಾ ಹೇಳು. ಹಾ ಹೇಳ.
ಅದನ್ನೆಲ್ಲ ಬಿಟ್ಟತಿ.
ಏನು ಚಾಲು ಮಾಡ್ಯಾಳು?
ಏನು ತಮ್ಮ ಅವ್ವ ದೊಡ್ಡಕ್ಕಿ ಅಂತ ಹೇಳ್ತಾಳ.
ಅವ್ವ ದೊಡ್ಡಕಿ. ಹ್ಞೂ ಹೇಳತ್ತಾಳು.
ನಿಮ್ಮವ್ವ ಎಲ್ಲಿ ದೊಡ್ಡಕ್ಕಿ?
ನಿಮ್ಮ ಪ್ಯಾದ್ರ ದೊಡ್ಡವ ಹೇಳು ಅಂತ ಹೇಳ್ತಾನ ಸೂರ್ಯವ.
ನೀ ಎದ್ರಾಗ ದೊಡ್ಡವ ನಾನು ಕೇಳ್ತಾನ.
ಹಾ ಕೇಳತ್ತಾನು.
ಏ ನಿನಕ ಖಾಯಂ ದೊಡ್ಡವದನ್ನ ಖಾಯಂ.
ಹೆಂಗ?
ನೀ ಹೆಣ್ಣು ಹುಟ್ಟಿದ ಬಳಕ ನಿನಗಂದಾರು ನಮ್ಮ ಹುಡುಗಿ ಹೆಣ್ಣು ಹುಟ್ಟೈತಪ್ಪ ಅಂತ ಹೇಳ್ತಾರು.
ಹಾ ಹಾ ಏನಂದಾರು? ಹಾ ಹಾ ಹಾ
ಆದ್ರ ನಿನಗ 12 ವರ್ಷ ಆದ ಕೂಡಲೇ ನಮ್ಮ ಹುಡುಗಿ ದೊಡ್ಡದಾತತ್ ಹೇಳ್ಯಾರ.
ಹಾ ಹೇಳ್ಯಾರ್ಲ್ಯಾ?
ಆದ್ರ ನಮ್ಮ ಹುಡುಗ ದೊಡ್ಡವ ಆದತಿ ಎಂದೂ ಕುಣಸಿಲ್ಲ, ಎಂದೂ ಊರಾಗ ತಿರುಗಿ ಪೇಡೆ ಹಂಚಿಲ್ಲ.
ಇಲ್ಲ ಇಲ್ಲ.
ಈಕಿಗೆ ಮಾತ್ರ ನಮ್ಮ ಹುಡುಗಿ ದೊಡ್ಡದಾತತ್ ಓದ್ ಕುಂಡ್ರಸ್ಯಾರ ಇದನ್ನ.
ಹೌದೌದ್ರಿ. ನೀ ಎಲ್ಲಿ ಹೋಗ್ತಿ ಹೋಗಿ, ನೀ ಕಡಿಮೆನಾದಿ.
ಎಲ್ಲಿ ಹೋಗ್ತಿ ಹೋಗ ನೀ, ಹೆಜ್ಜೆ ಹೆಜ್ಜೆಗೆ ನಿನ್ನ ತಲೆಯಾಗ ಕಾಲು ಇಟ್ಕೊಟ್ಟು ಬಂದವ ನಾ ಅದನ್ನ.
ಹಾ ಹಾ ಮದುವೆ ಆಗಾರ ಏನು ನೀ ದೊಡ್ಡಕ್ಕಿದ್ಯಾ?
ಮದುವ್ಯಾಗ
ಹಾ ಈಕಿಗೆ ಎಟ್ಟಿರ್ತಾವ ವಯಸ್ಸು?
ಈಕಿಗೆ 18, ನನಗೆ 21.
ಹಾ ನೋಡಿ ಇಲ್ಲಿ ಹಂಗ.
ಅಲ್ಲಿ ಸಣ್ಣಕ್ಕೆ
ಹಾ ಮತ್ತೆ ಇಲ್ಲಿ ಪಗಾರದಾಗ
ಪಗಾರದಾಗ ನನಗೆ ತಮ್ಮ
ನಿಮಗ 100 ರೂಪಾಯಿ ಇದ್ದಾಗ ಈಕಿಗೆ ಎಟ್ಟಿರ್ತೈತಿ?
50 ರೂಪಾಯಿ,
ನಿಮಗ 50 ಇತ್ತಂದ್ರ
ಈಕಿ 25. ಖುಷಿ ಕುರಿಪಿ ಅದ್ದಿತ್ತ 25ಕ್ಕ
ನಿಮಗ 25 ಇತ್ತಂದ್ರ ಈಕಿಗೆ ಎಟ್ಟ?
12.5.
12.5 ಕೆಜಿ ಇತ್ತ ಕುರಿಪಿ.
ಇದನ್ನ ಏನು ಕೇಳ್ತಿ?
ಹ್ಞೂ ನೀ ಎಲ್ಲಿ ದೊಡ್ಡ ಅಂತ ಕೇಳ್ತಾಳ.
ಖಾಯಂನ ಅಖಂಡ ಅದ್ವೈತದನ.
ಹಾ ಹಾ
ಈ ಜಗತ್ತದೊಳಗ ದೊಡ್ಡ ವ್ಯಕ್ತಿ ಅದನು, ಬಹಳ ಮಂದಿನ ಕಾಪಾಡುವಂತ ವ್ಯಕ್ತಿ ಅದನು.
ಹೌದೌದ್ರಿ.
ನೀ ಏನು ಮಾಡ್ಲತ್ತಿದಿಲ್ಲ ಇದು.
ಹೆಂಗ? ಹಾ ಹಾ
ಯಾಕಂದ್ರ ಅದು ಹೆಂಗ ಆಲತೈತಿ ಇದ್ರದ.
ಹೆಂಗ ಆಗ್ಲತ್ತದ?
ಇದು ಸಮುದ್ರ ಮ್ಯಾಗ ಟಿವಕ್ಕಿ ಡಾವೆ ಮಾಡ್ತಾರಲ್ಲ, ಹಂಗ ನಡ್ದೈತಿ ಹಂದಿಗೊಂದು ಟಿವಕ್ಕಿದು.
ಹ್ಞೂ ಹಾ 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 ನಡ್ದದ.
ಏ ಹಂಗ ಮಾಡ್ಲಾಕ್ ಹೋಗ್ಬೇಡ. ಸತ್ಯ ಮಾತಿದ್ದುದು ಯಾವರೇ ಗಟ್ಟಿ ಒಬ್ರ ಹೌದನ್ನುವಂತ ಮಾತು ಹೇಳ ಅಂದ್ರ ನಿನ್ನ ತಾಯಿ ದೊಡ್ಡಕ್ಕಿ.
ಹಾ ಹಾ ಹೌದೌದ್ರಿ. ಸರ್ವಜ್ಞನ ವಚನಗಳು ಯಾಕೆ ಹೇಳ್ತೀರಿ ನೀವು? ಯಾಕ ನಿಮ್ಮ ಅವ್ವಗಳು ಬರುದು ಇಲ್ಲ?
ಏ ನಾವು ಗಂಡಿನ ಪಾರ್ಟಿ ಅವ್ರ ಅದೀವಿ, ಏನ 10 ಸಲ ಹೇಳ್ತೀವಿ.
ಅದಾವಲ್ಲ ರಗಡ್ ಅದಾವ ಖರೆ ಇವ್ರಿಗೆ. ಹಾ ಹಾ
ನಿಮ್ಮ ಅವ್ವನ ಪಾರ್ಟಕ್ಕೆ ನೀ ಅದಿ,
ಹಾ ನಿಮ್ಮ ಅವ್ವಗಳು ಹೇಳು
ನಿಮ್ಮ ಅವ್ವಗಳು ಇಲ್ಲನ.
ಅದಾವ್ರಲ್ಲ ರಗಡ.
ಮತ್ತ
ನಿಜಗುಣ ಅವ್ರದ್ದು ಯಾಕೆ ಹೇಳ್ತೀನಿ?
ನಿಜ್ಗುಣಿ ಅವ್ರ ಯಾಕೆ ಹೇಳ್ತಿ?
ಹಾ ಅದರ ಯಾಕ?
ಜೀವು ಚಾಲೂ ಮಾಡ್ತಾಳ ನೋಡು.
ತನುವೆಲ್ಲ ನಂದಂದಿತ್ತು.
ಮಾಲಿಂಪುರ್ ಮುಲ್ಲಾ ಹೇಳಿದತ್ತ.
ಹಾ
ಆ ಮಾಲಿಂಪುರ್ ಮುಲ್ಲಾಗ ಗೊತ್ತಿಲ್ಲ ನಿನಗ?
ಅವನ ಗಂಡ ಅವನ್ ಹೆಣ್ಣ.
ಅವಾಗ ಇಂಥವು ಸಿರಿ ಫಡ್ಕಿಗಳ ಇದ್ದು ಗೊತ್ತಿಲ್ಲ,
ಏ ಗೊತ್ತೈತ್ರಿ.
ಅವ್ರು ಬರಿಬೇಕಾಗಿತ್ತು.
ಏ ಬರಿಬೇಕಲ್ಲ.
ಮುಲ್ಲಾನ ಯಾಕೆ ನಮ್ಮ ಸಾಹಿತ್ಯ ಹೇಳ್ಯಾಳತ್ ಒಂದರ ಹೇಳ ಇಲ್ಲ.
ಹ್ಞೂ ಹೇಳು.
ಅವ್ರ ದಗದಾಗಿಲ್ಲ, ಇದ್ರ ದಗದಾಗ್ತೈತೆ.
ಹಂಗ್ಯಾಂಗ?
ಇದು ಡಾಬ್ ಬರ್ತೈತಿ ಡೇಬಿನ ತಮ್ಮ.
ಹಾ ಏ.